ನೋಡಿ, ಎಷ್ಟೊಂದು ಹುಳವೆ ನೋಡು, ನೋಡಿ ಎಷ್ಟೊಂದು ಹುಳವೆ. ಮಕ್ಳಿಗೆ ಹೋಗಿ ಫುಡ್ ಪಾಯ್ಸನ್ ಆದ್ರೆ ನೋಡು, ಈ ನೋಡಿ, ಇದೆಷ್ಟು ಗಲೀಜೈತೆ ನೋಡು.
ಹೋಗಲ್ಲ ಮಗ ನಾನು.
ಅಲ್ಲ, ಪ್ಯಾಕಲ್ಲೇ ಇದು ನೋಡಿ, ಈಗ ಇದು ಹೊಸದು ಮೂಟೆ ತೆಗ್ದಿದ್ದ, ಇದ್ರ ಫುಲ್ಲು ಹುಳನೇ ಹುಳ ಅವೆ. ಪ್ಯಾಕ್ ನೋಡಿಲ್ಲ ಹೆಂಗ್ ಓಪನ್ ಆಗೈತೆ, ಅದೇ ಓಪನ್ ಆಗಿರೋದು.
ಹ್ಞೂ, ಅದೇ ಓಪನ್ ಆಗಿರೋದು.
ಓಪನ್ ಮಾಡಿರೋದಲ್ಲ ನೋಡಿ, ಇದು ಓಪನ್ ಆಗೈತೆ. ಹುಳಗಳು ನೋಡು.
ಇಲ್ಲಿ ಇಲ್ಲ.
ನೋಡು ಪುಷು, ಎಷ್ಟು ಹುಳ ಐತೆ ನೋಡು. ಇಷ್ಟು ಹುಳವೇ ಇದ್ರಲ್ಲಿ. ಎಷ್ಟು ಹುಳ ಗೊತ್ತಾ? ನೋಡಿ, ಇಷ್ಟೆಲ್ಲ ಹುಳಗಳೇ ಆ ಮೂಟೆಲಿ ಇರೋದು, ಅದು ಹೊಸ ಮೂಟೆಲೇನೆ. ಮಕ್ಕಳು ತಿಂದು ಫುಡ್ ಪಾಯ್ಸನ್ ಆದ್ರೆ.
ಯಾರನ್ನು ಕೊಟ್ಟು?
ಓಪನ್ ಒಳಗಡೆ ನೋಡು ಹುಳಗಳು, ಈ ಥರ ಜಾಡು. ಡೇಟ್ ನೋಡು, ಇಲ್ಲಿ ನೋಡು, ಜಾಡ್ ನೋಡು.
ಯಪ್ಪ,
ಇಟ್ಕೊ ಹಿಂಗೆ ಚಿನ್ನಿ. ಇಲ್ಲಿ ನೋಡು, ಇಲ್ಲಿ ನೋಡು ಪುಷಕಯ್ಯ, ಹಿಂಗೆ ಇಲ್ಲಿ ನೋಡು, ಪ್ರತಿಯೊಂದು ಪ್ಯಾಕೆಟಲ್ಲೂ ಹಿಂಗೆ ಐತೆ ನೋಡು. ಹಿಂಗೈತಾ? ಈ ಡೇಟ್ ನೋಡು.
ಆಮೇಲೆ ಈ ಸೊನ್ನಿ ಒಳಗೆ ನೋಡು ಪಾಪ.
ಈ ಡೇಟ್ ನೋಡು, 31-10-25. ಈ ತಿಂಗಳು ಫುಲ್ ಐತೆ, ಹಳೇದು ಅಲ್ಲ. ಸರಿ ಆಯ್ತು, ಇದು ನೀವೇನಾದ್ರೂ ಸ್ಟಾಕ್ ಇಟ್ಕೊಂಡಿದ್ದೀರಾ, ಸ್ಟಾಕಿಂದ ಹಂಗಾಗೈತೆ ಅನ್ನೋದಕ್ಕೆ ನೋಡು, ಈ ತಿಂಗಳು ಫುಲ್ ಐತೆ.
ಎಲ್ಲ ಮತ್ತೆ?
ಇದು ಯೂಸ್ ಮಾಡ್ಬೇಕಾದ್ರೆ ಒಂದು 3 ಮಂತ್ಸ್ 4 ಮಂತ್ಸ್ ಅಷ್ಟೇ ಯೂಸ್ ಮಾಡೋದು. ಆಗಸ್ಟಲ್ಲಿ ಕೊಟ್ಟಿರೋದು ಅದು. ಇದು ಇದಾಗಿರೋದು ಆಗಸ್ಟಲ್ಲಿ.
ಪಾಪ ರೇಷನ್ ಹಾಕಿ.
ಆ ಅಲ್ಲ, ಇದು ನೀವು ಯಾವಾಗ ಹಾಕ್ಸ್ಕೊಂಡ್ರೋ ಗೊತ್ತಿಲ್ಲ, ಇದಿರೋದು ಆಗಸ್ಟು. ನೋಡಿದ್ರೆ ಇಲ್ಲಿ ನೋಡು, ಈ ಪಾಕೆಟ್ ಇದು.